ವಿವಿಧೆಡೆ ವಾಹನಗಳ ಕಳ್ಳತನ ಪ್ರಕರಣ, ಮೂರು ಆರೋಪಿಗಳನ್ನು ಬಂಧಿಸಿದ ಬೂದಿಕೋಟೆ ಪೊಲೀಸರು. ವಿವಿಧೆಡೆಗಳಲ್ಲಿ ವಾಹನಗಳನ್ನು ಕಳ್ಳತನ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಬಂಧಿಸಿ ಅವರಿಂದ ಎಂಬತ್ನಾಲ್ಕು ಸಾವಿರದ ಐದುನೂರು ರು ಮೌಲ್ಯದ ಮಾಲನ್ನು ಮತ್ತು ಕೃತ್ಯಕ್ಕೆ ಬಳಸಿದ ವಾಹನಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಬೂದಿಕೋಟೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜೂನ್ ಇಪ್ಪತ್ತೊಂದರಂದು ಜುಂಜನಹಳ್ಳಿ ಗ್ರಾಮದ ವಾಸಿಯಾದ ಗಂಗಪ್ಪ ಎಂಬುವರ ಕುರಿಗಳನ್ನು ಮಾರಾಟ ಮಾಡಿ ಬೂದಿಕೋಟೆಯಿಂದ ಕಾರ್ಮಾನಹಳ್ಳಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಯಾರೋ ಇಬ್ಬರು ದ್ವಿಚಕ್ರ ವಾಹನದಲ್ಲಿ ಬಂದು ಊರಿಗೆ ಬಿಡುವುದಾಗಿ ಹೇಳಿ ದ್ವಿಚಕ್ರ ವಾಹನದಲ್ಲಿ ಹತ್ತಿಸಿಕೊಂಡು ನೀಲಗಿರಿ ತೋಪಿಗೆ ಕರೆದುಕೊಂಡು ಹೋಗಿ ಬೆದರಿಕೆ ಹಾಕಿ ಆತನ ಬಳಿ ಇದ್ದ ನಗದು ಹಣ ರು ಹದಿನೇಳು ಸಾವಿರಗಳನ್ನು ಕಸಿದುಕೊಂಡಿರುವ ಬಗ್ಗೆ ಬೂದಿಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಳ್ಳಲಾಗಿತ್ತು. ಡಿವೈಎಸ್ಪಿ ಎಸ್ ಪಾಂಡುರಂಗ್ ಅವರ ಮಾರ್ಗದರ್ಶನದಂತೆ ಆರೋಪಿಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಆರೋಪಿಗಳಾದ ಮಾಲೂರು ತಾಲೂಕು ವಾಸಿ ಲೋಕೇಶ್, ಹೊಸಕೋಟೆ ತಾಲೂಕು ವಾಸಿ ಯಲ್ಲಪ್ಪ ಮತ್ತು ಬೂದಿಕೋಟೆ ವಾಸಿ ದರ್ಶನ್ ಎಂಬುವರನ್ನು ವಶಕ್ಕೆ ಪಡೆದು ವಿಚಾರಣೆಗೊಳಪಡಿಸಿದಾಗ ಎರಡು ದ್ವಿಚಕ್ರ ವಾಹನ, ಕಬ್ಬಿಣದ ಕಂಬಿ ಈಗಾಗಲೇ ಕಳ್ಳತನ ಮಾಡಿರುವ ವಿಚಾರ ಬೆಳಕಿಗೆ ಬಂದಿದ್ದು, ಆರೋಪಿಗಳಿಂದ ಸುಮಾರು ಎಂಬತ್ನಾಲ್ಕು ಸಾವಿರದ ಐದುನೂರು ರು ಮೌಲ್ಯದ ಎರಡು ದ್ವಿಚಕ್ರ ವಾಹನಗಳು, ಕಬ್ಬಿಣದ ಕಂಬಿ ಮತ್ತು ನಗದು ಹಾಗೂ ಕೃತ್ಯಕ್ಕೆ ಬಳಸಿದ ರು ಎರಡು ಲಕ್ಷ ಮೌಲ್ಯದ ಟಾಟಾ ಏಸ್ ಮತ್ತು ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡು ಪೊಲೀಸರು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇನ್ನು ಈ ಕುರಿತು ಕೆಜಿಎಫ್ ಜಿಲ್ಲಾ ಪೊಲೀಸ್ ಇಲಾಖೆಯು ಗುರುವಾರ ಸಂಜೆ ಏಳು ಮೂವತ್ತರ ಮಾಹಿತಿ ನೀಡಿದೆ.